ಎಲ್ರಿಗೂ ನಮಸ್ಕಾರ. ಒಂದು ನೋಡಿ ಮಡಿಕೆ ಇಟ್ಟಿದ್ದೀನಿ, ಮಣ್ಣಿನ ಮಡಿಕೆ. ಒಣ ಮೀನು ಹಾಕಿ ಕರ್ಮೀನು ಸಾರು ಮಾಡೋದು ತೋರಿಸ್ಕೊಡ್ತೀನಿ ನಾನು. ಎಣ್ಣೆ ಹಾಕ್ಕೊಳೋಣ ಇದಕ್ಕೆ. ಇವಾಗ ಇಷ್ಟು ಎಣ್ಣೆ ಬೇಕು. ಸಾಸಿವೆ ಹಾಕೋಣ. ಸಾಸಿವೆ ಸಿಡಿತಾ ಇದೆ. ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಮೀಡಿಯಮ್ ಸೈಜು 2 ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಕುಟ್ಟಿರೋಂಥ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಒಂದು ಬೆಳ್ಳುಳ್ಳಿದು ಕುಟ್ಟಿಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಆಗಿದೆ, ಮುಕ್ಕಾಲು ಭಾಗ ಆಗಿದೆ, ಇಷ್ಟಾದರೆ ಸಾಕು. ಇವಾಗ ಒಂದು 7-8 ಮೀಡಿಯಮ್ ಸೈಜು ಟೊಮಾಟೊ ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು ಟೊಮಾಟೊ ಹಾಕ್ತಾಯಿದೆ. ಇದು ನೋಡಿದ್ರ ಮನೆ ಪುಡಿ, 1.5 ಸ್ಪೂನ್ ಮನೆ ಪುಡಿ ಹಾಕ್ಕೊಂಡಿದ್ದೀನಿ. ಮನೆ ಪುಡಿಯಲ್ಲಿ ಏನಂದರೆ ಧನಿಯಾ, ಕೊತ್ತಂಬರಿ ಕಾಳು, ಮೆಣಸಿನ್ಕಾಯಿ ಅಷ್ಟೇ, ಬೇರೆ ಏನೂ ಹಾಕಿಲ್ಲ ನಾನು. ಇದು ಅರಿಶಿನ ಪುಡಿ, ಇಷ್ಟನ್ನು ಹಾಕ್ಕೊಳೋಣ ಇದರಲ್ಲಿ. ನಿಮ್ಮ ಮನೆಯಲ್ಲಿ ಮನೆ ಪುಡಿ ಇಲ್ಲ ಅಂದರೆ ಖಾರದ ಪುಡಿ, ಧನಿಯಾ ಪುಡಿ ಇಷ್ಟು ಮಾತ್ರ ಹಾಕ್ಕೊಳ್ಳಿ. ಕರ್ಮೀನಲ್ಲಿ ಉಪ್ಪು ಇರುತ್ತೆ, ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ, ಕಲ್ಲುಪ್ಪು ಇದು. ಉರಿ ಕಡಿಮೆ ಇಟ್ಟು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡೋಣ. ಒಂದು 5 ನಿಮಿಷ ಮುಚ್ಚಿಟ್ರೆ ಕ್ಲೀನಾಗಿ ಟೊಮೊಟೊ ಮೆಲ್ಟ್ ಆಗುತ್ತೆ. ಇವಾಗ ಲಿಡ್ ತೆಗಿಯೋಣ. ಟೊಮಾಟೊ ನೀಟಾಗಿ ಮೆಲ್ಟ್ ಆಗುತ್ತೆ ನೋಡಿ, ಗೊಜ್ಜು ಭಾಳ ಆಗುತ್ತೆ, ಚೆನ್ನಾಗಿರುತ್ತೆ. ಅಷ್ಟು ನೀಟಾಗಿ ಆಗುತ್ತೆ ಗೊಜ್ಜು. ನೋಡಿದ್ರಾ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಅವರೆಕಾಳು ಹಾಕ್ಕೊಳ್ಳೋಣ. ಅವರೆಕಾಳು ಹಾಕೋಣ. ತೊಳೆದಿಟ್ಟಿರೋಂಥ ಅವರೆಕಾಳು ಸಿಪ್ಪೆ ತೆಗೆದು, ಏನಿಲ್ಲ ಅಂದರೆ ಒಂದು ಅರ್ಧ ಕಪ್ ಇದೆ ಇದರಲ್ಲಿ ಅವರೆಕಾಳು, ಭಾಳ ಇಲ್ಲ. ಒಂದು 5 ನಿಮಿಷ ಹುರಿಬೇಕು ಅವರೆಕಾಳು ಹಾಕಿ, ಆಮೇಲೆ ನೀರು ಹಾಕ್ಕೋಬೇಕು. ಇನ್ನೊಂದು ನೀರು ಹಾಕ್ಬಿಟ್ಟು ಚೆನ್ನಾಗಿ ಅವರೆಕಾಳು ಬೇಯೋವರೆಗೂ ಬೇಯಿಸ್ಬಿಟ್ಟು ಲಾಸ್ಟಲ್ಲಿ ಹುಳಿ ಹಾಕಬೇಕು. ಹುರಿದಿದ್ದೀನಿ, ನೀರು ಹಾಕ್ಕೊಳೋಣ. ಒಂದು ಕಪ್ ನೀರು ಹಾಕಿದ್ದೀನಿ ಇವಾಗ. ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ. ಸ್ವಲ್ಪ ನೀರು ಹಾಕಿದ್ದೀನಿ, ಇವಾಗ ಮುಚ್ಚಿಕ್ಬಿಡೋಣ. ಇದು ಬೇಯ್ತಾ ಇರಲಿ. ಮಧ್ಯ ಉರಿಯಲ್ಲಿ ಬೇಯಿಸ್ಕೋಬೇಕು. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಕರ್ಮೀನು ಹುರ್ಕೊಳ್ಳೋಣ. ನೋಡಿದ್ರ ಕರ್ಮೀನು ನೋಡಿ ಈ ಥರ ಇದೆ. ಜಾಸ್ತಿ ಇಲ್ಲ, ಏನಿಲ್ಲ ಅಂದರೆ ಒಂದು 100 ಗ್ರಾಮ್ ಕರ್ಮೀನು ಇರುತ್ತೆ. ಈ ಚಳಿಗಾಲಕ್ಕೆ ಬೆಸ್ಟ್ ಕರ್ಮೀನು ಸಾರು. ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಹುರಿದಿಲ್ಲ ಅಂದರೆ ಸಾರು ಟೇಸ್ಟ್ ಬರೋಲ್ಲ. ಹುರಿದ್ಬಿಟ್ಟು ಬಿಸಿನೀರಲ್ಲಿ ನೆನೆ ಹಾಕಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಬೇಕು. ಮಣ್ಣು ಮರಳಿರುತ್ತೆ ಮೈನ್ ಇದರಲ್ಲಿ. ನಾವು ತಲೆ ಎಲ್ಲ ಕಿತ್ತಾಕಿ ಕ್ಲೀನ್ ಮಾಡ್ಕೊಂಡಿರೋದು. ಇವಾಗ ಲಿಡ್ ಓಪನ್ ಮಾಡೋಣ. ನಿಧಾನಕ್ಕೆ ಬೇಯ್ತಾ ಇದೆ.
ಇವಾಗ ಕರ್ಮೀನು ಹಾಕ್ಕೊಡೋಣ. ತೊಳೆದು ಇಟ್ಕೊಂಡಿರೋ, ಚೆಂದಾಗಿ ಹುರಿದು ತೊಳೆದಿಟ್ಟಿರೋಂಥ ಕರ್ಮೀನಿದು. ಕಾಳು ಬೆಂದಿದೆ, ಮುಕ್ಕಾಲು ಭಾಗ ಬೆಂದಿದೆ. ಯಾಕಂದರೆ ಇದು ಬೇಯೋ ಅಷ್ಟೊತ್ತಿಗೆ ಬೆಂದೋಗ್ಬಿಡುತ್ತೆ ಫುಲ್ಲು. ಇವಾಗ ಹುಳಿ ಹಾಕ್ಕೋಬೇಕು. ಹುಳಿ ಹಾಕ್ಕೊಳೋಣ ಸ್ವಲ್ಪ. ನೋಡುವ, ನಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ನೋಡ್ಕೊಂಡು ನೀವು. ನಾನು ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು ತಗೊಂಡು, ವಾ, ಕಲರ್ ಹೆಂಗೆ ಕಾಣ್ತಾ ಇದೆಯಲ್ಲ ಸಾರು, ಸೂಪರಾಗಿದೆ, ಚೆನ್ನಾಗಿದೆ. ಕುದಿಬೇಕು, ಚೆಂದ ಕುದಿಬೇಕು. ಸಾರು ಕುದೀತಾ ಇದೆ. ಇವಾಗ ನಾನು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ನಾನು ಹಿಂಗೆ ಮಾಡಿಬಿಟ್ಟು ಸ್ವಲ್ಪ ಕುದೀಲಿ, ಚೆನ್ನಾಗಿ ಕುದಿಬೇಕು. ಇವಾಗ ಸ್ವಲ್ಪ ಹೊತ್ತು ಮಾಡೋಣ. ಕರ್ಮೀನು ಸಾರು ರೆಡಿಯಾಗಿದೆ. ಇದರ ಜೊತೆಗೆ ಮುದ್ದೆ ಮಾಡೋದು ಅಷ್ಟೇ. ಕಾಳು ಕರ್ಮೀನು ಎಲ್ಲ ಚೆನ್ನಾಗಿ ಬೆಂದಿದೆ. ನಾನಿವಾಗ ಆಫ್ ಮಾಡ್ತೀನಿ ಗ್ಯಾಸು. ಆಫ್ ಮಾಡಿದ್ರೂ ಇದು ಕುದೀತಾ ಇರುತ್ತೆ, ಯಾಕಂದರೆ ಮಣ್ಣಿನ ಮಡಿಕೆ ಅಲ್ವಾ, ಕುದೀತಾ ಇರುತ್ತೆ. ಇವಾಗ ಮುಚ್ಚಿಬಿಟ್ಬಿಡೋಣ. ಸಾರು ರೆಡಿಯಾಗಿದೆ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ಅಷ್ಟು ಸೂಪರಾಗಿ ಬಂದಿದೆ. ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಮುದ್ದೆ ಆಗ್ತಾಯಿದೆ, ನಮ್ಮ ಮುದ್ದೆ ಆಗಿಲ್ಲ. ಚಳಿಗೆ ಸಖತ್ತಾಗಿರುತ್ತೆ ಕರ್ಮೀನು ಸಾರು ಮುದ್ದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ, ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಲೈಕ್ ಮಾಡಿ ಪ್ಲೀಸ್. ಫುಲ್ ವಿಡಿಯೋ ನೋಡಿ. ಭಾಳ ಭಾಳ ಅದ್ಭುತವಾಗಿದೆ ಇದು ಮಾತ್ರ ಕರ್ಮೀನು ಸಾರು. ವಾ, ಬೇಗ ಮುದ್ದೆ ಮಾಡ್ಕೊಂಡು ಸಾರು ಊಟ ಮಾಡ್ತೀನಿ ನಾನು. ನೀವು ಊಟ ಮಾಡಿ, ಇದೇ ಥರ ಮಾಡ್ಕೊಳ್ರಿ.